ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಸಪ್ತದ್ವಾರ ದರ್ಶನ. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬೆಳ್ಳೂಟಿ ಗೇಟ್ ಬಳಿ ನಾರ್ತ್ ಈಸ್ಟ್ ಪ್ರಾಪರ್ಟೀಸ್ ಎದುರು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶ್ರೀ ವೈಕುಂಠ ಏಕಾದಶಿ ಹಾಗೂ ಸಪ್ತದ್ವಾರ ದರ್ಶನ ಹಾಗೂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಕಲ್ಯಾಣೋತ್ಸವವನ್ನು ದಿನಾಂಕ 22 ಮತ್ತು 23ರಂದು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 22ರಂದು ಶುಕ್ರವಾರ ಬೆಳಗ್ಗೆ 11:30ಕ್ಕೆ ಶ್ರೀವಾರಿ ಶಾಂತಿ ಕಲ್ಯಾಣೋತ್ಸವ ಮತ್ತು ಮಧ್ಯಾಹ್ನ 2 ಗಂಟೆಗೆ ಲಘು ಪುಷ್ಪಯಾಗ, ಬ್ರಹ್ಮಘೋಷ, ರಾಷ್ಟ್ರಾಶೀರ್ವಾದ ಪೂರ್ವಕ ಮಹಾಮಂಗಳಾರತಿ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ಇನ್ನು 23ರ ಬೆಳಗ್ಗೆ 6:30ಕ್ಕೆ ವೈಕುಂಠ ದ್ವಾರ ಪೂಜೆ, ಮಹಾಮಂಗಳಾರತಿ, ವೈಕುಂಠ ದ್ವಾರ ದರ್ಶನ ಹಾಗೂ ಪ್ರವೇಶ ತೀರ್ಥ ಪ್ರಸಾದ ವಿನಿಯೋಗ ಆಯೋಜನೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಧರ್ಮದರ್ಶಿ ಬೂದಾಳ ರವೀಂದ್ರ, 23ರಂದು ಶನಿವಾರ ಬೆಳಗ್ಗೆ 6 ಗಂಟೆಗೆ ಉತ್ತರ ದ್ವಾರ ದರ್ಶನ ಪ್ರಾರಂಭವಾಗುತ್ತದೆ. ಭಕ್ತಾದಿಗಳು ಸಕಾಲಕ್ಕೆ ಬಂದು ಸ್ವಾಮಿಯ ದರ್ಶನವನ್ನು ಪಡೆಯಬಹುದು. ವಿಶೇಷ ಸೂಚನೆ: ಸ್ವಾಮಿಯ ದರ್ಶನಕ್ಕೆ ವಿಶೇಷ ದರ್ಶನವನ್ನು ಏರ್ಪಡಿಸಲಾಗಿದ್ದು, ಒಬ್ಬರಿಗೆ 100 ರೂಪಾಯಿ ಟಿಕೆಟ್ ಅನ್ನು ಆಯೋಜನೆ ಮಾಡಲಾಗಿದೆ. 100 ರೂಪಾಯಿ ಟಿಕೆಟ್ ಪಡೆದು ದೇವರ ದರ್ಶನ ಪಡೆದವರಿಗೆ ತಿರುಪತಿ ಲಡ್ಡು ಹಾಗೂ ಸ್ವಾಮಿಯವರ ಕ್ಯಾಲೆಂಡರ್ ಅನ್ನು ಉಚಿತವಾಗಿ ನೀಡಲಾಗ್ತಿದೆ ಅಂತ ಹೇಳಿದರು.
ಪರಾತ್ಮನೆ ಸ್ವಾಹ. ಓಂ ಮಂ ನಮಃ ಪರಾಯ ನಾಲಕರಕಾತ್ಮನೆ ನಾಲಾಟಾತ್ಮನೆ ಸ್ವಾಹ ಇತಿ ಹೋಮನ್ಯಾಸಸ್ಯ. ನಮಃ ಪರಾಯ ಉತ್ತರೋಷ್ಟಾತ್ಮನೆ ಸ್ವಾಹ. ಓಂ ಔಂ ನಮಃ ಪರಾಯ ಅಧರೋಷ್ಟಾತ್ಮನೆ ಸ್ವಾಹ. ಓಂ ನಮಃ ಪರಾಯ ಲಲಾಟಾತ್ಮನೆ ಸ್ವಾಹ. ಓಂ ಅಂ ನಮಃ ಪರಾಯ ತಾಲಾತ್ಮನೆ ಸ್ವಾಹ. ಓಂ ಯಂ ನಮಃ ಪರಾಯ ತ್ವಗಾತ್ಮನೆ ಸ್ವಾಹ. ಪ್ರಾಣೋಂ ಉದಾನಾತ್ಮನೆ ಕ್ರೋಂ ಹ್ರೀಂ ಆಂ ಐಂ ಕವಚಾಯ ಓಂ ಸ್ವಾಹ. ಓಂ ಹ್ರೀಂ ಕ್ರೋಂ ಯಾರ ಲಾಭ ಶೇಷ ಸಹ ಓಂ ಅಂ ಸಹ ಓಂ ಪಂ ಪಂ ಬಂ.
ಅಂಗಾಂಗಗಳು ಎಲ್ಲಕ್ಕೂ ತುಂಬುತ್ತೆ ಈಗ ಮಂತ್ರ ಸಮೇತ. ನೋಡಿ, ಈಗ ಇದು ದಾರ ಕಟ್ಟಿದ್ದೀವಿ. ಇದು ಏನು ಅಂದ್ರೆ ಚರಬಿಂಬ, ಚಿರಬಿಂಬ.
ಓಂ ಇಂ ಯಂ ಜಂ ಚಂ ವಾಕ್ವಾಣಿ ಪಟ್ ವಾಯು ವಸ್ತತ್ ಆತ್ಮನೆ ಓಂ ಹ್ರೀಂ ಆಂ ಓಂ ಶಕಾಯ ವೌಷಟ.
ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ, ಜಂಗಮಕೋಟೆ ರಸ್ತೆ, ಬೆಳ್ಳೂಟಿ ಗೇಟ್ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ 22ನೇ ತಾರೀಕು ಸ್ವಾಮಿಯವರಿಗೆ ಪ್ರಾಣ ಪ್ರತಿಷ್ಠಾಪನೆ, ಉತ್ಸವ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಹೋಮಗಳು. 23ನೇ ತಾರೀಕು ಬೆಳಗ್ಗೆ ಉತ್ತರ ದ್ವಾರ ದರ್ಶನ ಏರ್ಪಡಿಸಿರುತ್ತೆ. ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಸ್ವಾಮಿಯ ದರ್ಶನ ಪಡೆದು ಕೃತಾರ್ಥರಾಗಬೇಕಾಗಿ ವಿನಂತಿ. ತಾರೀಕು 22/12/23 ಬೆಳಗ್ಗೆ 5 ಗಂಟೆಗೆ ಸುಪ್ರಭಾತ ಸೇವೆ, ವೇದ ಪ್ರಬಂಧ ನಾರಾಯಣ ಸ್ತೋಮಾಲೆ ಸೇವೆ, ಬೆಳಗ್ಗೆ ಚತುರ್ವೇದಾರ್ಚನೆ, ಪ್ರಧಾನ ಕುಂಭಾರಾಧನೆ, ಉತ್ತಮ ಹೋಮಗಳು, ಪ್ರತಿಷ್ಠಾಪನಾ ಹೋಮ, ಪ್ರಧಾನ ಹೋಮ, ಪರಿಹಾರ ಹೋಮಾದಿಗಳು, ಪ್ರಾಯಶ್ಚಿತ್ತ ಹೋಮ, ಮಹಾಪೂರ್ಣಾಹುತಿ ಇರುತ್ತೆ. ಬೆಳಗ್ಗೆ 11 ಗಂಟೆಗೆ ಶ್ರೀ ಸ್ವಾಮಿಯವರ ಕಲ್ಯಾಣೋತ್ಸವ. ಮಧ್ಯಾಹ್ನ 2 ಗಂಟೆಗೆ ಲಘು ಪುಷ್ಪಾರ್ಚನೆ, ಬ್ರಹ್ಮಘೋಷ, ಪ್ರಾಯಶ್ಚಿತ್ತ ಹೋಮ ಪೂರ್ವಕ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗವಿರುತ್ತದೆ. ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. 23/12/23 ಶನಿವಾರ ಬೆಳಗ್ಗೆ 6 ಗಂಟೆಗೆ ಉತ್ತರ ದ್ವಾರ ದರ್ಶನ ಪ್ರಾರಂಭವಾಗುತ್ತದೆ. ಭಕ್ತಾದಿಗಳು ಬಂದು ಸ್ವಾಮಿಯ ದರ್ಶನ ಪಡೆದು ಕೃತಾರ್ಥರಾಗಬೇಕಾಗಿ ವಿನಂತಿ. ವಿಶೇಷ ಸೂಚನೆ: ಸ್ವಾಮಿಯವರ ದರ್ಶನಕ್ಕೆ ವಿಶೇಷ ವಿಶೇಷ ದರ್ಶನ ಏರ್ಪಡಿಸಲಾಗಿದೆ. ಒಬ್ಬರಿಗೆ 100 ರೂಪಾಯಿ ಟಿಕೆಟ್ ಮಾಡಿರುತ್ತೇವೆ. 100 ರೂಪಾಯಿ ಟಿಕೆಟ್ ದರ್ಶನ ಪಡೆದವರಿಗೆ ತಿರುಪತಿ ಲಡ್ಡು, ಸ್ವಾಮಿಯವರ ಕ್ಯಾಲೆಂಡರು ಉಚಿತವಾಗಿ ನೀಡಲಾಗುತ್ತೆ. ಧರ್ಮ ದರ್ಶನದವರಿಗೆ ಸ್ವಾಮಿಯವರ ಕ್ಯಾಲೆಂಡರು ಉಚಿತವಾಗಿ ನೀಡಲಾಗುತ್ತೆ. ಭಕ್ತಾದಿಗಳು ಬಂದು ಸ್ವಾಮಿಯ ದರ್ಶನ ಮಾಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.